ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಉತ್ತ ಕರ್ನಾಟಕ ಸುದ್ದಿವಾಹಿನಿ ನಾನು ಪ್ರಿಯಾಂಕಾ ಶ್ರೀಗುರು ನೇಟೆ ರೋಗದಿಂದ ಹಾಳಾದ ತೊಗರಿ ಬೆಳೆಗೆ ಸೂಕ್ತ ಪರಿಹಾರ ನೀಡುವಂತೆ ಕಳೆದ ಮೂರು ದಿನಗಳಿಂದ ರೈತರು ನಡೆಸುತ್ತಿದ್ದ ಹೋರಾಟ ಡಿಸಿ ಜಿಲ್ಲಾಧಿಕಾರಿ ಮನವೊಲಿಕೆ ಬಳಿಕ ಕೈಬಿಡಲಾಯಿತು ಕಳೆದ ಮೂರು ದಿನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ರೈತರು ರಸ್ತೆ ತಡೆದು ಸರ್ಕಾರದ ವಿರುದ್ಧ ನಿರಂತರ ಹೋರಾಟ ನಡೆಸಿ ತೊಗರಿಗೆ ಬೆಂಬಲ ನೀಡುವಂತೆ ಆಗ್ರಹಿಸಿ ನಡೆಯುತ್ತಿದ್ದ ಪ್ರತಿಭಟನೆಯಲ್ಲಿ ಕಳೆದೆರಡು ದಿನಗಳಿಂದ ಅಹೋರಾತ್ರಿ ಧರಣಿ ಕೂಡ ನಡೆಸಿದ್ದ ರೈತರು ಜಿಲ್ಲಾಧಿಕಾರಿ ಫೌಜಿಯಾ ತರನು ಭರವಸೆ ಹಿನ್ನೆಲೆ ಪ್ರತಿಭಟನೆ

ನಾವು ಆ ಅಲ್ಲಿ ಆದಂತ ಲೋಪಗಳನ್ನ ಈ ವರ್ಷ ಆಗ್ಬಾರ್ದು ಅಂದ್ಬಿಟ್ಟು ಮ್ಯಾಕ್ಸಿಮಮ್ ಇನ್ಶೂರೆನ್ಸ್ ಕವರೇಜ್ ನಾವು ಈ ವರ್ಷ ಮಾಡಿಸಿದ್ವಿ ನಿಮ್ಗೂ ಗೊತ್ತಿದೆ ತಾವು ಕೂಡ ಎಲ್ಲ ಬರ್ದಿದ್ವಿ ಹಿಂದೆ ನೀವು ಹಿಂದಿನ ಸರ್ಕಾರದಲ್ಲಿ ಮತ್ತೆ ಈ ಸರ್ಕಾರದಲ್ಲಿ ನೀವು ಇನ್ಶೂರೆನ್ಸ್ ಪಡೆಯೋದಾದ್ರೆ ನಮ್ದ್ರಲ್ಲಿ ಹೈಯೆಸ್ಟ್ ಪರಿಹಾರನು ಸಿಕ್ಕಿದೆ ಹೈಯೆಸ್ಟ್ ಇನ್ಶೂರೆನ್ಸ್ ನಾವು ಕೊಡ್ತೀವಿ ಅದಾದ್ಮೇಲೆ ಅಯ್ಯಬ್ ಎಲ್ಲ ಇನ್ಶೂರೆನ್ಸ್ ನೀವು ಹೇಳ್ತಾ ಇದ್ರಲ್ಲ ಅಲ್ಲಿ ಕಟ್ಸ್ತೀವಿ ಇಲ್ಲಿ ಕಟ್ಸ್ತೀವಿ ಅಂತ ನಮ್ಮೆಲ್ಲಸಾನ್ಸ್ ಮಾಡ್ತಾ ಇಲ್ಲ ಅಂತ ಯಾದಗಿರ್ ರಿಜೆಕ್ಟೆಡ್ ಬೀದರ್ ರಿಜೆಕ್ಟೆಡ್ ವಿಜಯಪುರ್ ರಿಜೆಕ್ಟೆಡ್ ರಾಯಚೂರು ರಿಜೆಕ್ಟೆಡ್ ಬರೀ ಕಲಬುರ್ಗಿನಲ್ಲಿ ನಾವು ಫಾಲೋ ಅಪ್ ಮಾಡಿ ಬಾಂಬೆಯಲ್ಲಿರುವಂಥ ಹೆಡ್ ಕ್ವಾರ್ಟರ್ಸಿಗೆಲ್ಲ ಮಾತನಾಡಿ ಅವರಿಗೆಲ್ಲ ಆರ್ಮ್ಸ್ ಲಿಸ್ಟ್ ಮಾಡಿ ಯಾವ ಕ್ಲೀನಾಗಿ ಅವ್ರು ಮಾಧ್ಯ ತಂಡದ ಪ್ರಕಾರ ವೈಜ್ಞಾನಿಕವಾಗಿ ನಾವು ಮಾಡಿದ್ದಕ್ಕೆ ಇವತ್ತು ಸ್ವಲ್ಪ ರೈತರಿಗೆ ಅನುಕೂಲ ಆಗಿದೆ ಯಾರು ಇನ್ಶೋರ್ಡ್ ಇಲ್ಲ ಅದಕ್ಕೆ ಇವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಾವೇ ಹಿಂದೆ ಹೋದ ತಿಂಗಳ ಎರಡು ತಿಂಗಳು ಹಿಂದೆನೆ ಇದು ಮುಂಜಾಗ್ರತವಾಗಿ ತಮಗೆಲ್ಲರಿಗೂ ಗೊತ್ತಿದೆ ಬೆಳಗಾವಿ ಅಧಿವೇಶನದಲ್ಲಿ ನಾವು ಬಿ ಆರ್ ಪಾಟೀಲ್ ಸಾಹೇಬರೆಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಕಾನ್ಪುರಿಂದ ಇರ್ಬೋದು ನಿಮ್ಮ ಯು ಎ ಎಸ್ ರಾಯಚೂರಿಂದ ಇರ್ಬೋದು ಬೆಂಗಳೂರು ಯು ಎ ಎಸ್ ಇಂದ ಇರ್ಬೋದು ಬಂದು ಇಲ್ಲಿ ಸಂಶೋಧನೆ ಮಾಡಬೇಕು ಇದು ಡ್ರೈ ರೂಟ್ ಏನೋ ಕ್ರಾಪ್ ಲಾಸಿಂದ ಇರೋದು ಅಂದ್ಬಿಟ್ಟು ಅವರು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿರೋದು ಸೊ ಅದರಿಂದ ಅದೇನು ರಿಪೋರ್ಟ್ ಬರ್ತದೆ ಅದು ಸಂಪೂರ್ಣವಾಗಿ ಇನ್ನೂ ಏನು ನಾವು ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇನ್ನ ಎಷ್ಟು ಲಾಸ್ ಆಗಿದೆ ಎಷ್ಟು ಜನರಿಗೆ ಆಗಿದೆ ಅಂದ್ಬಿಟ್ಟು ಇನ್ನೂ ಅವರು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗಿಲ್ಲ ಅವರು ಆ ರಿಪೋರ್ಟ್ ಬಂದ್ಮೇಲೆ ಮತ್ತೊಮ್ಮೆ ಡಿ ಸಿ ಎಂ ಸಾಹೇಬ್ರ ಸಹಕಾರ ತಗೊಂಡು ನಾವು ಮುಖ್ಯಮಂತ್ರಿಗಳ ಹತ್ರ ಈ ಹಿಂದೆ ಏನಾಗಿದೆ ಅದ್ರ ಪ್ರಕಾರ ಮಾಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ ಕಲ್ಯಾಣಕ್ಕೆ ಕೃಷಿ ಸಚಿವರು ಇದಾರಾ ಇಲ್ಲ ಕಲ್ಯಾಣ ಕರ್ನಾಟಕ ಕೃಷಿ ಸಚಿವರು ಇದಾರಾ ಇಲ್ಲ ಕೃಷಿ ಸಚಿವರು ಕೇವಲ ಮಂಡ್ಯ ಮೈಸೂರು ಮೂರು ದಿನ ರೈತರು ಹೋರಾಟ ಮಾಡಿದ್ರು ಮಾತಿಲ್ಲ ಕೃಷಿ ಸಚಿವರು ಕೃಷಿ ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಕೊಡಕ್ಕಾಗಲ್ಲ ಅದು ನೆಟೆ ರೋಗ ಅಲ್ಲ ಡ್ರೈ ರೂಟ್ ರೋಗ ಇದೆ ಅದು ಕೊಡಕ್ಕಾಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಇನ್ನೇನು ಮತ್ತೆ ಪ್ರಯತ್ನಗಳು ಮಾಡೋದು ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರೋ ಉತ್ತರ ಕರ್ನಾಟಕ ಸುದ್ದಿವಾಹಿನಿ